Hello viewers, welcome back to my channel. ನಾನಿವತ್ತು ನಿಮಗೆ ಈ ವಿಡಿಯೋದಲ್ಲಿ ಆಹೋಬಿಲಂ ನರಸಿಂಹಸ್ವಾಮಿ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆಹೋಬಿಲಂ ಭಗವಾನ್ ನರಸಿಂಹನ ಪವಿತ್ರ ವಾಸಸ್ಥಾನವಾಗಿದ್ದು ವಿಷ್ಣುವಿನ ನರಸಿಂಹ ರೂಪದ ಅವತಾರವಾಗಿದೆ. ಶ್ರೀ ಕ್ಷೇತ್ರ ಅಹೋಬಲಂ ಅಲ್ಲಿನ ಮಹಾವಿಷ್ಣುವಿನ ಸಾಕ್ಷಾತ್ ಅವತಾರವಾದ ಶ್ರೀ ನರಸಿಂಹಸ್ವಾಮಿಯಿಂದಾಗಿ ಜಗತ್ಪ್ರಸಿದ್ಧಿ ಹೊಂದಿದಂಥ ಕ್ಷೇತ್ರ. ಬಹು ಪುರಾತನವಾದ ಐತಿಹ್ಯಗಳನ್ನು ಒಳಗೊಂಡ ಈ ಕ್ಷೇತ್ರಕ್ಕೆ ಅದರದೇ ಆದ ಪಾವಿತ್ರ್ಯತೆ ಇದೆ. ಭಗವಾನ್ ನರಸಿಂಹನನ್ನು 9 ವಿಧದ ರೂಪಗಳಲ್ಲಿ ಪೂಜಿಸಲಾಗುತ್ತದೆ ಮತ್ತು ದೇವಾಲಯದಿಂದ ಸುಮಾರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಲ್ಲ ರೂಪಗಳಿಗೆ ಪ್ರತ್ಯೇಕವಾಗಿ ದೇವಾಲಯಗಳು ಇರುವುದರಿಂದ ಈ ಸ್ಥಳವನ್ನು ನವನಾರಸಿಂಹ ಕ್ಷೇತ್ರ ಎಂದು ಕರೆಯಲಾಗುತ್ತದೆ. ಪಟ್ಟಣವನ್ನು ಕೆಳ ಅಹೋಬಿಲಂ ಮತ್ತು ಮೇಲೆ ಅಹೋಬಿಲಂ ಎಂದು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಈ 9 ದೇವಾಲಯಗಳಲ್ಲಿ 3 ದೇವಾಲಯಗಳು ಕೆಳ ಅಹೋಬಿಲಂನಲ್ಲಿವೆ ಮತ್ತು ಉಳಿದ 6 ದೇವಾಲಯಗಳು ಮೇಲಿನ ಅಹೋಬಿಲಂನಲ್ಲಿವೆ. ಆ ದೇವಾಲಯಗಳು ಯಾವುವು ಎಂದು ಮುಂದೆ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಮೊದಲನೇದಾಗಿ ಮೇಲಿನ ಅಹೋಬಲಂ. ಕೆಳಗಿನ ಅಹೋಬಲಂನಿಂದ ಸುಮಾರು 8 ಕಿಲೋಮೀಟರ್ ದೂರದಲ್ಲಿದೆ ಮೇಲಿನ ಅಹೋಬಲಂ. ಮೇಲಿನ ಅಹೋಬಲಂ ತಲುಪಿದಾಗ ಇಬ್ಬಾಗವಾಗಿರುವ ಬೃಹತ್ ಕೋಟೆ ಮಗನಾದ ಪ್ರಹ್ಲಾದನನ್ನು ಆಶೀರ್ವದಿಸಿದನು. ಶ್ರೀ ಮಹಾವಿಷ್ಣುವು ನರಸಿಂಹನ ಅವತಾರವನ್ನು ತಾಳಿ ಕಂಬವನ್ನು ಸೀಳಿ ಕಾಣಿಸಿದ ಪ್ರದೇಶವೂ ಸಹ ಇದೆ. ಇಲ್ಲಿ ಆ ಸ್ಥಳವನ್ನು, ಆ ಕಂಬವನ್ನು ಉಗ್ರಸ್ತಂಭ ಎಂದು ಕರೆಯುತ್ತಾರೆ. ಸ್ಥಳೀಯ ಪುರಾಣದ ಪ್ರಕಾರ ರಕ್ಕಸ ಹಿರಣ್ಯಕಶಿಪುವನ್ನು ಕೊಂದ ಬಳಿಕ ನರಸಿಂಹನು ನಲ್ಲಮಲ ಅರಣ್ಯದ ತುಂಬೆಲ್ಲ ಘರ್ಜನೆಯ ನಗುವಿನೊಂದಿಗೆ ಸುತ್ತಾಡುತ್ತಾ 9 ಸ್ಥಳಗಳಲ್ಲಿ ವಿಶ್ರಮಿಸಿ ಭಕ್ತರನ್ನು ಆಶೀರ್ವದಿಸಿದನಂತೆ. ಅದರಂತೆ ಆ ಸ್ಥಳಗಳಲ್ಲಿ ಇಂದು 9 ನರಸಿಂಹನ ದೇವಾಲಯಗಳನ್ನು ಕಾಣಬಹುದು. ಆ 9 ನರಸಿಂಹನ ಅವತಾರಗಳು ಜ್ವಾಲಾ ನರಸಿಂಹ, ಅಹೋಬಲ ನರಸಿಂಹ, ಮಲೋಲ ನರಸಿಂಹ, ಚಕ್ರವತ ನರಸಿಂಹ, ಕ್ರೋಡ ನರಸಿಂಹ, ಕಾರಂಜ ನರಸಿಂಹ, ಭಾರ್ಗವ ನರಸಿಂಹ, ಯೋಗಾನಂದ ನರಸಿಂಹ, ಪಾವನ ನರಸಿಂಹ. ಇವು ನರಸಿಂಹನ 9 ರೂಪಗಳು. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥ ದೇವಸ್ಥಾನ ಅಹೋಬಲ ನರಸಿಂಹ. 9 ದೇವಾಲಯಗಳಲ್ಲಿ ಒಂದಾದಂಥ ಅಹೋಬಲ ನರಸಿಂಹ. ಈ 9 ದೇವಾಲಯಗಳಲ್ಲಿ ಯೋಗಾನಂದ ನರಸಿಂಹ, ಚಕ್ರವತ ನರಸಿಂಹ ಮತ್ತು ಭಾರ್ಗವ ನರಸಿಂಹ ಸ್ವಾಮಿ ದೇವಾಲಯಗಳು ಕೆಳ ಅಹೋಬಲಂನಲ್ಲಿವೆ ಮತ್ತು ಉಳಿದ 6 ದೇವಾಲಯಗಳು ಮೇಲಿನ ಅಹೋಬಲಂನಲ್ಲಿ ನಾವು ನೋಡಬಹುದು.
Ahobilam Narasimha ದೇವರು ಸಾಲಿಗ್ರಾಮವಾಗಿದ್ದು ಉಗ್ರ ನರಸಿಂಹನಾಗಿದ್ದಾನೆ. ಪಕ್ಕದಲ್ಲಿಯೇ ಪ್ರಹ್ಲಾದನು ಕೈಗಳನ್ನು ಮುಗಿದು ಪೂಜೆ ಸಲ್ಲಿಸುತ್ತಿರುವುದನ್ನು ಕಾಣಬಹುದು. ಈ ಸಾಲಿಗ್ರಾಮ ಮೂರ್ತಿಗೆ ಎರಡು ಭುಜಗಳಿವೆ. ಈ ದೇವಾಲಯದಲ್ಲಿ ಚೆಂಚುಲಕ್ಷ್ಮಿ, ಶ್ರೀಚಕ್ರ ಇವುಗಳನ್ನು ನಾವು ನೋಡಬಹುದು. ಈ ನವನಾರಸಿಂಹ ದೇವಾಲಯಗಳು 9 ಗ್ರಹಗಳಿಗೆ ಜೋಡಣೆಯಾಗಿದೆ. ನವಗ್ರಹಗಳು ಅಹೋಬಿಲಂನಲ್ಲಿ ನವನಾರಸಿಂಹ ಮೂರ್ತಿಗಳನ್ನು ಪೂಜಿಸಿದ್ದಾರೆ. ಅವರು ಅಸುರರಿಂದ ತಮ್ಮ ಸಮಸ್ಯೆಗಳಿಂದ ಮತ್ತು ಮಹರ್ಷಿಗಳಿಂದ ಪಡೆದ ಶಾಪಗಳಿಂದ ಮುಕ್ತರಾದರು. ಚಂದ್ರನು ಶ್ರೀ ಕಾರಂಜ ನರಸಿಂಹನ ಪೂಜೆ ಮಾಡಿದನು. ಮಂಗಳ ಜ್ವಾಲಾ ನರಸಿಂಹನಿಗೆ, ಬುಧ ಪವನ ನರಸಿಂಹನಿಗೆ, ಗುರು ಅಹೋಬಲ ನರಸಿಂಹನಿಗೆ, ಶುಕ್ರ ಮಲೋಲ ನರಸಿಂಹನಿಗೆ, ಶನಿ ಯೋಗಾನಂದ ನರಸಿಂಹ, ರಾಹು ವರಹ ಅಥವಾ ಕ್ರೋಡ ನರಸಿಂಹ, ಕೇತು ಛತ್ರವಟ ನರಸಿಂಹನಿಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ. ಇಲ್ಲಿನ ಕೆಲವು ದೇವಾಲಯಗಳು ಗುಹೆಗಳೊಳಗಿದ್ದರೆ ಇನ್ನಿತರ ದೇವಾಲಯಗಳನ್ನು ಟ್ರೆಕ್ ಮಾಡಿ ತಲುಪಬಹುದಾಗಿದೆ. ಪ್ರದೇಶದ ಸುತ್ತಲಿರುವ ನಲ್ಲಮಲ ಬೆಟ್ಟಗಳನ್ನು ವಿಷ್ಣುವಿನ ಆಸನವಾದ ಆದಿಶೇಷ ಸರ್ಪಕ್ಕೆ ವ್ಯಾಖ್ಯಾನಿಸಲಾಗಿದೆ. ಅಂದರೆ ಸರ್ಪದ ಹೆಡೆಯು ತಿರುಪತಿ ತಿರುಮಲ ಪ್ರದೇಶವಾಗಿದ್ದು, ಅಹೋಬಲಂ ಮಧ್ಯಭಾಗವಾಗಿದ್ದು, ಬಾಲವನ್ನು ಶ್ರೀಶೈಲಂ ಎಂದು ಸಾಂಕೇತಿಕವಾಗಿ ಬಿಂಬಿಸಲಾಗಿದೆ. ಅಹೋಬಲಂ ದೇವಸ್ಥಾನದ ಸನಿಹ ಇರುವುದು ಪಶ್ಚಿಮ ವಾಹಿನಿಯಾದ ಭವನಾಶಿನಿ ನದಿಯ ಗಜತೀರ್ಥ. ಎಡದಂಡೆಯ ಮೇಲೆ ಹಿರಣ್ಯಕಶಿಪುವಿನ ವಧೆಗಾಗಿ ಶ್ರೀ ಮಹಾವಿಷ್ಣುವು ಅವನ ಅರಮನೆಯ ಕಂಬವೊಂದನ್ನು ಸೀಳಿಕೊಂಡು ನರಸಿಂಹ ರೂಪದಿಂದ ಹೊರಬಂದ ಅಸುರನ ಒಡಲನ್ನು ತನ್ನ ಉಗುರುಗಳಿಂದ ಬಗೆದು ವಧಿಸಿದಾಗ ಅಲ್ಲಿ ಸೇರಿದ್ದ ದೇವರುಗಳು ಅಚ್ಚರಿಗೊಂಡು ಅಹೋ ವೀರ್ಯಂ ಅಹೋ ಶೌರ್ಯಂ ಅಹೋ ಬಾಹು ಪರಾಕ್ರಮಂ ನರಸಿಂಹಂ ಪರಮಂ ದೈವಂ ಅಹೋಬಲಂ ಅಹೋಬಲಂ ಎಂದು ಉದ್ಗರಿಸಿದರಂತೆ. ಹೀಗಾಗಿ ಈ ಕ್ಷೇತ್ರಕ್ಕೆ ಅಹೋಬಲ ಕ್ಷೇತ್ರವೆಂದು ಹೆಸರು ಬಂದಿತು. ಅಲ್ಲಿಂದ ಬ್ರಿಡ್ಜ್ ಮುಖಾಂತರ ಕಾಲ್ನಡಿಗೆಯಲ್ಲಿ ಹೋದಾಗ ನಮಗೆ ಮಲೋಲ ನರಸಿಂಹ, ಕ್ರೋಡ ನರಸಿಂಹ, ಜ್ವಾಲಾ ನರಸಿಂಹ, ಭಾರ್ಗವ ನರಸಿಂಹ ಹಾಗೂ ಉಗ್ರಸ್ತಂಭಗಳನ್ನು ತಲುಪಬಹುದು. ಹಾಗೂ ಮಲೋಲ ದೇಗುಲದಿಂದ 1 ಕಿಲೋಮೀಟರ್ ದೂರದಲ್ಲಿ ಪ್ರಹ್ಲಾದನ ಶಾಲೆ ಇದೆ. ಪ್ರಹ್ಲಾದನು ಷಂಡ ಅಮರ್ಕರ ಬಳಿ ವಿದ್ಯೆ ಕಲಿತ ಸ್ಥಳವಿದು. ನರಸಿಂಹಸ್ವಾಮಿಯು ಪ್ರಹ್ಲಾದನಿಗೆ ಯೋಗ ವಿದ್ಯೆಯನ್ನು ಈ ಸ್ಥಳದಲ್ಲಿಯೇ ಹೇಳಿಕೊಟ್ಟನೆಂಬ ಪ್ರತೀತಿ ಇದೆ. ಇಲ್ಲಿರುವ ಗುಹೆಯಲ್ಲಿ ನರಸಿಂಹದೇವರು ಯೋಗ ಭಂಗಿಯಲ್ಲಿ ಕುಳಿತುಕೊಂಡಿರುವುದನ್ನು ನಾವು ಕಾಣಬಹುದು. ಈ ವಿಡಿಯೋದಲ್ಲಿ ಅದನ್ನು ನಾನು ನಿಮಗೆ ತೋರ್ಸೋಕ್ಕಾಗಿಲ್ಲ. ಹಾಗಾಗಿ ಬರೋ ವಿಡಿಯೋಗಳಲ್ಲಿ ನಾನು ಖಂಡಿತ ನಿಮಗೆ ಆ ಪ್ರದೇಶವನ್ನು ತೋರಿಸ್ತೀನಿ. ಅಹೋಬಲಂ ದೇವಸ್ಥಾನದಲ್ಲಿ ಗರ್ಭಗುಡಿಯೊಳಗಡೆ ಕ್ಯಾಮರಾ ಫೋಟೋಸ್ ಅಲೋ ಇಲ್ಲ, ಹಾಗಾಗಿ ನಾನು ನಿಮಗೆ ತೋರಿಸ್ಲಿಕ್ಕಾಗಿಲ್ಲ.
ಹೊರಗಿನ ಏನೇನಿದೆ ಅಹೋಬಿಲಂನಲ್ಲಿ ಅಂತ ಪ್ರತಿಯೊಂದು ನಾನು ನಿಮಗೆ ತೋರಿಸಿದ್ದೀನಿ. ನಂತರ ಈಗ ಕೆಳಗಿನ ಅಹೋಬಲಂ ಬಗ್ಗೆ ತಿಳ್ಕೊಳ್ಳೋಣ. ಕೆಳಗಿನ ಅಹೋಬಿಲಂನಲ್ಲಿ ಭಗವಾನ್ ನರಸಿಂಹಸ್ವಾಮಿಯ ಮತ್ತೊಂದು ದೇವಾಲಯವಿದೆ. ಅಲ್ಲಿ ಭಗವಂತನ ವಿಗ್ರಹವನ್ನು ತಿರುಪತಿಯ ವೆಂಕಟೇಶ್ವರ ಸ್ವಾಮಿ ಸ್ಥಾಪಿಸಿದರೆಂದು ನಂಬಲಾಗಿದೆ. ಕೆಳಗಿನ ಅಹೋಬಿಲಂದಲ್ಲಿ ಭವ್ಯವಾದ ಪುರಾತನ ಪ್ರಹ್ಲಾದವರದ ನರಸಿಂಹಸ್ವಾಮಿ ದೇವಾಲಯವಿದೆ. ಇದು ನವನಾರಸಿಂಹರ ಪಟ್ಟಿಗೆ ಸೇರುವುದಿಲ್ಲ. ಭವಿಷ್ಯೋತ್ತರ ಪುರಾಣದ ಪ್ರಕಾರ ಶ್ರೀ ವೆಂಕಟಗಿರಿ ಮಹಾತ್ಮೆಯಲ್ಲಿ ತಿರುಪತಿಯ ಶ್ರೀನಿವಾಸನು ತನ್ನ ಕುಲದೈವವಾದ ಅಹೋಬಲ ನರಸಿಂಹಸ್ವಾಮಿಗೆ ವಿವಾಹ ಪೂರ್ವ ಪ್ರಥಮ ಪೂಜೆ ಸಲ್ಲಿಸಲು ಗರುಡ ವಾಹನನಾಗಿ ಪದ್ಮಾವತಿ ಸಮೇತ ಇಲ್ಲಿಗೆ ಬಂದು ನರಸಿಂಹಸ್ವಾಮಿಯ ದರ್ಶನ ಮಾಡಿದನು. ಸ್ವಾಮಿಯ ಎಡಭಾಗದಲ್ಲಿ ಶ್ರೀನಿವಾಸ ದೇವರ ಪ್ರತಿಮೆ ಇದೆ. 64 ಕಂಬಗಳ ಕಲ್ಯಾಣ ಮಂಟಪವನ್ನು ಇಲ್ಲಿ ಕಾಣಬಹುದು. ಈ ಕ್ಷೇತ್ರವು ಆಂಧ್ರಪ್ರದೇಶದ ಕರ್ನೂಲು ಜಿಲ್ಲೆಯಲ್ಲಿದೆ. ನಂದ್ಯಾಲದಿಂದ ಸುಮಾರು 60 ಕಿಲೋಮೀಟರ್ನಷ್ಟು ದೂರದಲ್ಲಿದೆ. ನಂದ್ಯಾಲದಿಂದ ಅಳ್ಳಗಡ್ಡಕ್ಕೆ 42 ಕಿಲೋಮೀಟರ್, ಅಲ್ಲಿಂದ ಕೆಳಗಿನ ಅಹೋಬಿಲಂ ಸುಮಾರು 24 ಕಿಲೋಮೀಟರ್ ಆಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾರೆ. ಒಳ್ಳೆ ಒಳ್ಳೆ ವ್ಲಾಗ್ಸ್ನ, ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you.